ಪ್ರಿಯಾ, ಎಲ್ಲಿ ನಿಂತಿದ್ಯಮ್ಮ? ಝೀರೋದಲ್ಲಿದೆಯಾ? ಝೀರೋ ಎಲ್ಲಿದೆ? ಕನ್ನಡದಲ್ಲಿ ರೇಖೆ ಮೇಲಿದೆ ಅಲ್ವಾ? ಈಗ ನೆಕ್ಸ್ಟು ಪ್ಲಸ್ 5. ಪ್ಲಸ್ 5 ಆಯಿತಾ? ಪ್ಲಸ್ 2.
ಪ್ಲಸ್ 2 ಮ್ಯಾಮ್.
ಹ್ಞೂ, ಪ್ಲಸ್ 2.
1, 2.
ಓಕೆ, ಮೈನಸ್ 3.
1, 2, 3.
ಏನಿದೆ ಆನ್ಸರ್?
4 ಪ್ಲಸ್.
ಪ್ಲಸ್ 4 ಆಯಿತಾ? ಸೊ ಇದರ ಅರ್ಥ ಏನು? ಏಳರಲ್ಲಿ ಪ್ಲಸ್ ಏಳರಲ್ಲಿ ಮೈನಸ್ 3 ಕಳೆದಾಗ ಉತ್ತರ ಏನು ಬರುತ್ತೆ? ಪ್ಲಸ್ 4. ಅದರ ಅರ್ಥ ದೊಡ್ಡ ಸಂಖ್ಯೆ ಚಿಹ್ನೆ ಏನಿರುತ್ತೋ ಅದನ್ನೇ ಹಾಕಬೇಕು. Ready? Okay, minus 3, minus 2, plus 3. ಎಷ್ಟಿದೆ ಆನ್ಸರ್?
-2.
-2.